ಅಮ್ಮ, ಏನ್ ಮಾಡ್ತಿದೀಯಮ್ಮ?
ಏನಿಲ್ಲ ಕಣಮ್ಮ, ಕಸ ಹೊಡಿತಾ ಇದ್ದೆ. ಬಾ, ಎಲ್ಲಿಗೆ ಹೋಗಿದ್ದೆ ನೀನು? ಮನೆತನನೇ ಇರಲ್ಲ ಅಂತೀಯ.
ಅಮ್ಮ ಅಮ್ಮ, ಯಾಕಮ್ಮ ಯಾವಾಗ್ಲೂ ಕೆಲಸ ಮಾಡ್ತಾನೇ ಇರ್ತೀಯ ನೀನು? ಅಮ್ಮ, ನಿನಗೆ ಬೇಜಾರೇ ಆಗಲ್ವೇನಮ್ಮ? ಯಾಕಮ್ಮ ಎಲ್ಲ ನಿನಗೆ ಅಷ್ಟೊಂದೆಲ್ಲ ಹಿಂಸೆ ಕೊಟ್ಟರು ಸುಮ್ಮನೆ ಎಲ್ಲನೂ ಸಹಿಸ್ಕೊಂಡಿರ್ತೀಯಲ್ಲ, ಯಾಕಮ್ಮ? ಯಾಕಮ್ಮ ನಮಗೆಲ್ಲ ಬೇಜಾರು ಮಾಡ್ತಾರೆ?
ಎಲ್ಲ ನಿನಗೋಸ್ಕರನೇ ಕಣಮ್ಮ. ನೀನಾದರೂ ಚೆನ್ನಾಗಿರ್ಬೇಕು, ನೀನಾದರೂ ಖುಷಿ ಖುಷಿಯಾಗಿರ್ಬೇಕು, ಅದೇ ಕಣಮ್ಮ ನನ್ನ ಆಸೆ.
ಅಮ್ಮ, ನನ್ನ ಖುಷಿಗೋಸ್ಕರ ನೀನು ಇಷ್ಟೆಲ್ಲ ನೋವು ಅನ್ಭವಿಸೋದು ನಾನು ಹೆಂಗಮ್ಮ ನೋಡ್ಕೊಂಡಿರ್ಲಿ? ನೀನು ನನ್ನ ಅಮ್ಮ ಅಮ್ಮ, ನಾನು ಹುಟ್ಟಿದ್ಕಿಂದನೂ ನೀನು ಇಷ್ಟೆಲ್ಲ ಕಷ್ಟ ಪಡ್ತಾ ಇದೀಯಾ ಅಂತ ನಾನು ನೋಡ್ತಾ ಇದ್ದೀನಿ ಅಮ್ಮ. ಬೇಡ ಅಮ್ಮ, ಇಲ್ಲಿ ಇರೋದೇ ಬೇಡ ಅಮ್ಮ. ಬಾ ಅಮ್ಮ, ನಾವಿಬ್ರು ಎಲ್ಲಾದ್ರೂ ದೂರ ಹೋಗ್ಬಿಡೋಣ.
ಏಯ್ ಮನೆಯಾಳಿ, ಕೆಲಸ ಮಾಡು ಅಂತ ಬಿಟ್ಟರೆ ಬಿಟ್ಟು ಶೋಕಿ ಕೊಡ್ತಿದ್ದೀರಾ ಇಲ್ಲಿ ಅವ್ವ ಮಕ್ಕಳು ಸೇರಿಕೊಂಡು. ಮೈ ಬಗ್ಸ್ ಕೆಲಸ ಮಾಡೋಕ್ಕಾಗಲ್ಲ, ತಿನ್ನಕ್ಕೆ ಮೂರೊತ್ತು ಚೆನ್ನಾಗೆ ಕೂಳಿ ಇಳಿಸ್ತೀರಾ ನೀವು. ಅದು ಅದಕ್ಕೆ ಕಸ ಹೊಡಿತಿದ್ದೆ, ಅದಕ್ಕೆ ವೈಶು ಬೇರೆ ಬಂದು ಮಾತಾಡ್ಸಿಲ್ಲ, ಹಾಗೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ ಅಷ್ಟೇ. ಅದಕ್ಕೆ ಇಲ್ಲ, ಅದಕ್ಕೆ ಮಾಡ್ತೀನಿ ಮಾಡ್ತೀನಿ ಇವಾಗ. ಮನೆಯಾಳಿ, ಎಷ್ಟು ಸತಿನೇ ಹೇಳ್ರದ್ ನಿನಗೆ ಅದಕ್ಕೆ ಅಂತ ಕರಿಬೇಡ ಅಂತ. ನೀನೇನಿದ್ರು ನಮ್ಮ ಮನೆಗೆ ಕೆಲಸದೋಳು ಅಷ್ಟೇ, ಅಮ್ಮೋರೆ ಅಂತ ಕರಿ.
ಬಿಡಿ ಅತ್ತೆ ಬಿಡಿ, ಹೊಡಿಬೇಡಿ ಅತ್ತೆ ಹೊಡಿಬೇಡಿ, ಬಿಟ್ಬಿಡಿ ಅತ್ತೆ, ನಿಮ್ ಕಾಲಿಟ್ಕೊಂತೀನಿ, ಬಿಟ್ಬಿಡಿ ಅತ್ತೆ ನಮ್ಮ ಅಮ್ಮನ್ನ. ಅಮ್ಮ.
ಅತ್ತೆ ಅಂತೆ ಅತ್ತೆ, ಎಷ್ಟರಲ್ಲಿರ್ಬೇಕೋ ಅಷ್ಟರಲ್ಲಿದ್ರೆ ಸರಿ. ಅತ್ತಿಯಾಗಿ ಕೆಲಸದವ್ರನ್ನ ಮೈಗೆ ಹಚ್ಕೋಬಾರ್ದು, ಮೈಗೆ ಹಚ್ಕೊಂಡಷ್ಟು ನಮಗೆ ತಲೆನೋವು. ಏಯ್ ನೋಡು, ಅಚ್ಚುಕಟ್ಟಾಗಿ ಮನೆ ಕೆಲಸ ಎಲ್ಲ ಮಾಡಿದ್ರೆ ಸರಿ. ಏನಾದರೂ ಬಾಲ ಬಿಚ್ಚಿದೆ ಅಂದರೆ ಮೂರೊತ್ತು ಕೊಡೋ ಕೂಳನ್ನು ಒಂದೇ ಹೊತ್ತು ಮಾಡ್ತೀನಿ ಅಷ್ಟೇ. ಏನೋ ಬಿಕಾರಿ ಅಂತೇಳಿ ಮನೆಗೆ ಇಟ್ಕೊಂಡಿದ್ದೀನಿ, ನತ್ತಿ ಸಲ್ಗೆ ಬೆಳೆಸ್ಕೊಂಡೆ ಅಂದರೆ ಚೆನ್ನಾಗಿರಕ್ಕಿಲ್ಲ. ಇಲ್ಲ ಅಮ್ಮೋರೆ, ಇನ್ಮೇಲಿಂದ ನೀವು ಹೇಳ್ದಂಗೆ ಮಾಡ್ತೀನಿ, ದಯವಿಟ್ಟು ಹಾಗೆಲ್ಲ ಮಾಡಬೇಡಿ. ಈ ಮನೆಯಾಳಿ ಒಬ್ಳು ಹುಟ್ಟಿದ ಮೂರೇ ದಿನಕ್ಕೆ ಅವ್ರ ಅಪ್ಪನ ತಿನ್ಕೊಂಡ್ಲು, ಇನ್ನು ಯಾರನ್ನ ತಿನ್ಕೋಬೇಕು ಅಂತ ಇನ್ನು ಬದುಕಿದಾಳೋ ಏನೋ ಗೊತ್ತಿಲ್ಲ. ಸದ್ಯಕ್ಕಂತೂ ನಮ್ಮ ಜೀವ ತಿಂತಿದ್ದಾರೆ. ಥೂ, ಈ ತಾಯಿ ಮಕ್ಕಳು ಬರೀ ಇಂಥ ಮಾಡೋಕ್ಕೆ ಸರಿ.
ಅಮ್ಮ, ಯಾಕಮ್ಮ ಇವತ್ತೆ ಈ ತರ ಮಾತಾಡ್ತಾರೆ? ಅಮ್ಮ, ನಾನು ಅಪ್ಪಗೆ ಏನಮ್ಮ ಮಾಡ್ದೆ? ಹೇಳಮ್ಮ ಹೇಳಮ್ಮ.
ಮಗಳೇ, ನೀನೇನು ಮಾಡಿಲ್ಲ ಮಗಳೇ, ಹಿಂಗೆಲ್ಲ ಅಳ್ಬೇಡ ಮಗಳೇ, ಎಲ್ಲ ನನ್ನಿಂದನೇ ಮಗಳೇ, ನಂದೇ ದುರದೃಷ್ಟ, ಏನೂ ಮಾಡೋಕ್ಕಾಗಲ್ಲ. ಎದ್ದ ಮಗಳೇ, ಅಳ್ಬೇಡ. ನನ್ನಿಂದ ನಿನಗೆ ಎಷ್ಟೊಂದು ಕಷ್ಟ, ಎಷ್ಟೊಂದು ಹಿಂಸೆ, ಎಷ್ಟೊಂದು ನೋವು. ನೀನು ನನ್ನ ಮಗಳಾಗಿ ಹುಟ್ಟಿದ್ದೇ ತಪ್ಪಾಯ್ತೇನೋ ಮಗಳೇ. ಎದ್ದ ಮಗಳೇ, ಎದ್ದ.
ಅಮ್ಮ, ಇವ್ರಿಷ್ಟೆಲ್ಲ ಹಿಂಸೆ ಕೊಡ್ತಿದ್ರು, ಯಾಕಮ್ಮ ನಾವಿಲ್ಲೇ ಇದೀವಿ ಇನ್ನು? ಅಮ್ಮ ಬಾರಮ್ಮ, ಎಲ್ಲಾದ್ರೂ ಹೋಗೋಣ. ಅಮ್ಮ ಬಾರಮ್ಮ, ಇಲ್ಲಿ ಇರೋಕೆ ಹಿಂಸೆ ಆಗುತ್ತೆ ಅಮ್ಮ.
ಇಲ್ಲ ಮಗಳೇ, ಅವರೆಷ್ಟೇ ನೋವು ಕೊಟ್ಟರು ಎಲ್ಲನೂ ಸಹಿಸ್ಕೊಂಡು ಇಲ್ಲೇ ಇರಬೇಕು. ಯಾಕೆಂದರೆ ಈ ಕೆಟ್ಟ ಪ್ರಪಂಚದಲ್ಲಿ ನಮಗೆ ಅಂತ ಯಾರೂ ಇಲ್ಲ ಮಗಳೇ. ನಾವಿಬ್ಬರೂ ಹೋಗಿ ಬದುಕೋದು ತುಂಬಾ ಕಷ್ಟ ಇದೆ. ಜನ ಗಂಟೆಗೊಂದೊಂದು, ನಿಮಿಷಕ್ಕೊಂದೊಂದು ಮಾತಾಡ್ತಾರೆ, ಚುಚ್ಚಿ ಚುಚ್ಚಿ ಮನಸ್ಸಿಗೆ ನೋವಾಗೋ ಥರ ಮಾತಾಡ್ತಾರೆ. ಅದನ್ನೆಲ್ಲ ಸಹಿಸ್ಕೊಳಕ್ಕಾಗಲ್ಲ ಅಲ್ವಾ ಮಗಳೇ? ಅದಕ್ಕೆ ಇಲ್ಲೇ ಇದ್ದೀವಿ ಮಗಳೇ, ನೀನೇನು ಯೋಚನೆ ಮಾಡಬೇಡ ಮಗಳೇ, ಇನ್ನೊಂದು ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ.
ಅಮ್ಮ, ನನ್ನಿಂದನೇ ಅಲ್ವೇನಮ್ಮ ನಿನಗಿಷ್ಟೆಲ್ಲ ಕಷ್ಟ ಆಗ್ತಾ ಇರೋದು? ಅಪ್ಪ ಇದ್ದಿದ್ರೆ ನೀವೆಲ್ಲ ಖುಷಿಯಾಗಿರ್ತಿದ್ರಿ ಅಲ್ವೇನಮ್ಮ? ನನ್ನಿಂದನೇ ಅಪ್ಪಗೆ ಏನಾದ್ರೂ ಆಯ್ತೇನಮ್ಮ? ಹೇಳಮ್ಮ, ಯಾಕಮ್ಮ ಎಷ್ಟು ಸರಿ ಕೇಳಿದ್ರು ನೀನೇನು ಮಾತಾಡಲ್ಲ ಆ ವಿಷಯದ ಬಗ್ಗೆ. ಹೇಳಮ್ಮ, ಅಪ್ಪ ಹೇಗ್ ಸತ್ತೋದ್ರು ಅಂತ ಹೇಳಮ್ಮ.
ಅಣ್ಣ.
ಅಣ್ಣ, ನಾನು ಹೇಳಿದ ಕೆಲಸ ಏನು ಮಾಡಿದೆ ಅಣ್ಣ? ನನ್ನ ಮಗಳು ವಿದ್ಯಾಭ್ಯಾಸ ಅಣ್ಣ, ಅವಳಾದರೂ ಒಂದು ಸ್ವಲ್ಪ ಕಲ್ತ್ರೆ ಮುಂದೆ ನನ್ನ ಜೀವನ ಹೆಂಗೋ ಆಗುತ್ತೆ ಅಣ್ಣ. ಅಣ್ಣ, ಏನು ಮಾಡಿದೆ ಹೇಳಣ್ಣ.
ನೋಡಮ್ಮ ಸುಮಾ, ನನಗೂ ನನ್ನ ತಂಗಿ ತಂಗಿ ಮಗಳು ಖುಷಿ ಖುಷಿಯಾಗಿರಬೇಕು ಅಂತೇಳಿ ನನಗೂ ಆಸೆ ಇದೆ. ಆದರೆ ಏನಮ್ಮ ಮಾಡೋಣ, ನಿನಗೆ ಗೊತ್ತಲ್ಲ ನಿಮ್ಮ ಅತ್ತಿಗೆ ಬುದ್ಧಿ ಏನು ಅಂತ. ನಾನು ಸುಮ್ಮನೆ ಹಾಗಂದೆ ಅಷ್ಟೇ, ಆ ಹುಡುಗಿಗೆ ಏನಾದರೂ ಓದೋಕ್ಕೆ ಇದು ರೆಡಿ ಮಾಡೋಣ ಅಂತ. ಅದಕ್ಕೆ ಅವಳಂತೂ ನನಗೆ 2 ದಿನ ಉಪವಾಸ ಬಿಟ್ಟಿದ್ದಾಳೆ. ಏನಮ್ಮ ಮಾಡೋಣ?
ದಯವಿಟ್ಟು ಈಗೆಲ್ಲ ಮಾತಾಡಬೇಡ ಅಣ್ಣ, ನಿನ್ನ ಕಾಲು ಬೇಕಾದರೆ ಇಟ್ಕೊಂಡ್ಬಿಡ್ತೀನಿ. ಏನಾದರೂ ಮಾಡಿ ನನ್ನ ಮಗಳನ್ನ ಓದ್ಸಣ್ಣ, ದಯವಿಟ್ಟು ಓದ್ಸಣ್ಣ. ನನ್ನ ಮಗಳಿಗೆ ಚೆನ್ನಾಗಿ ಓದಬೇಕು ಅನ್ನೋ ಆಸೆ ಇದೆ ಅಣ್ಣ. ಅವಳ್ದಿದೊಂದು ಆಸೆನಾದರೂ ಈಡೇರ್ಸೋಣ ಅಣ್ಣ ತಾಯಿಯಾಗಿ. ದಯವಿಟ್ಟು ಅಣ್ಣ ಏನಾದರೂ ಮಾಡಣ್ಣ ಪ್ಲೀಸ್. ಅದಕ್ಕೆ ಹತ್ರ ಮಾತಾಡಿ ಇದಕ್ಕೆ ಒಪ್ಸೋಣ. ಅವಳು ಚೆನ್ನಾಗಿ ಓದ್ಕೊಂಡ್ರೆ ಮುಂದೆ ಅವಳ ಕಾಲ ಮೇಲೆ ಅವಳು ನಿಂತ್ಕೊತಾಳೆ ಅಣ್ಣ. ದಯವಿಟ್ಟು ತಂದೆ ಇಲ್ದಿದ್ದ ಮಗಳಣ್ಣ, ನೀನೇ ನೋಡ್ಕೋಬೇಕಣ್ಣ. ನಿನ್ನ ಕಾಲು ಬೇಕಾದರೆ ಇಟ್ಕೊಬಿಡ್ತೀನಿ.
ನೋಡಮ್ಮ, ನನ್ನ ಕಾಲು ಹಿಡ್ಕೊಂಡ್ರೆ ನಾನು ಏನು ತಾನೇ ಮಾಡೋಕ್ಕಾಗುತ್ತೆ ಹೇಳು? ಹೋಗಿ ನಿಮ್ಮ ಅತ್ತಿಗೆ ಕಾಲು ಹಿಡ್ಕೊ, ಏನಾದರೂ ಕೇಳು. ಏನಾದರೂ ಅವಳು ಸರಿ ಓದಿಸ್ತೀನಿ ಅಂತಂದರೆ ನನಗೇನು ಬೇಜಾರಿಲ್ಲ. ನನ್ನ ಖುಷಿಯಿಂದಲೇ ನಾನೇ ಕರ್ಕೊಂಡೋಗಿ ಕ್ಲಾಸಿಗೆ ಸೇರಿಸ್ಬರ್ತೀನಿ, ಸರಿನಾ?
ಅಯ್ಯೋ ಅಣ್ಣ, ಈಗೆಲ್ಲ ಮಾತಾಡಬೇಡಿ ಅಣ್ಣ, ನಿಮಗೆ ಗೊತ್ತು ಅದಕ್ಕೆ ನನ್ನ ಕಂಡ್ರೆನೆ ಉರಿ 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 ಅಂತಿರ್ತಾರೆ ಯಾವಾಗಲೂ. ನಾನು ಹೆಂಗಣ್ಣ ಅವ್ರ ಹತ್ರ ಮಾತಾಡಿ ಒಪ್ಸೋಕ್ಕಾಗುತ್ತೆ? ನೀವೇ ಒಪ್ಪಿಸ್ಲಿಲ್ಲದ ಕೆಲಸ ನಾನು ಹೆಂಗಣ್ಣ ಮಾಡೋಕ್ಕಾಗುತ್ತೆ ಅಣ್ಣ? ಏನಾದರೂ ಮಾಡಿ ಅಣ್ಣ.
ನೋಡಮ್ಮ, ಯಾರನ್ನ ಬೇಕಾದ್ರೆ ಎದ್ರಾಕನು ಎದ್ರಾಕಂತೀನಿ ನಿನಗೋಸ್ಕರ. ಆದರೆ ಈ ನಿಮ್ಮ ಅತ್ತಿಗೆ ಎದ್ರಾಕ ಅಂತ ಮಾತ್ರ ಹೇಳ್ಬೇಡ. ಯಾಕೆಂದರೆ ನನ್ನ ಕೈಯಲ್ಲಿ ಮಾತ್ರ ಸಾಧ್ಯ ಇಲ್ಲ. ಇಷ್ಟು ವರ್ಷನೇ ಆಗದೆ ಇರೋದು ಇವಾಗ ಆಗುತ್ತೆ ಅಂತ ನನಗಂತೂ ನಂಬಿಕೆ ಇಲ್ಲಮ್ಮ. ಈಗ ನಾನು ತಿನ್ನೋ ಕೂಳಿ ಕೂಡ ನೀನು ಕಲ್ಲಾಕ್ಬಿಡವ ತಾಯಿ. ಸರಿ, ನಾನು ಬರ್ತೀನಿ. ಮತ್ತೆ ಅದನ್ನ ನಿನ್ನ ಹತ್ರ ನೀನು ಮಾತಾಡೋದು ನಿಂತ್ಕೊಂಡೆಲ್ಲ ಅಲ್ಲಿ ಇಲ್ಲಿ ನಿಂತ್ಕೊಂಡು ನೋಡ್ಬಿಟ್ಲು ಅಂದರೆ ಮತ್ತೆ ರಾತ್ರಿ ಪೂರ್ತಿ ಜಗಳ ಮಾಡ್ತಾಳೆ. ನನಗೆ ಯಾಕೆ ಬೇಕಮ್ಮ ಅದು?
ಅಣ್ಣ ಅಣ್ಣ ನಿಂತ್ಕೊಳ್ಳೋಣ ಒಂದು ನಿಮಿಷ.
ಅಮ್ಮ ಬೇಡ ಬಿಡಮ್ಮ, ನೀನು ನನಗೋಸ್ಕರ ಯಾರ್ಯಾರ ಕಾಲು ಹಿಡಿಯೋದು ನನಗೆ ಇಷ್ಟ ಇಲ್ಲ ಅಮ್ಮ. ಬೇಡಮ್ಮ, ನಾನು ಓದಲಿಲ್ಲ ಅಂದ್ರೂ ಪರವಾಗಿಲ್ಲ ಅಮ್ಮ, ನೀನು ಬೇಜಾರು ಮಾಡ್ಕೋಬೇಡ. ಈಗಾಗಲೇ ಇಲ್ಲಿ ಎಲ್ಲರೂ ನಿನ್ನ ಮನಸ್ಸನ್ನ ನೋವು ಮಾಡ್ತಾ ಇದ್ದಾರಮ್ಮ. ನನಗೆ ನೋಡ್ಕೊಂಡು ಇಲ್ಲಿ ಇರೋಕೆ ಆಗ್ತಿಲ್ಲ, ತುಂಬ ಬೇಜಾರಾಗ್ತಿದೆ ಅಮ್ಮ. ನೀನು ಅಳ್ಬೇಡ ಅಮ್ಮ, ನೀನು ಬೇಜಾರು ಮಾಡ್ಕೋಬೇಡ ಅಮ್ಮ.
ನಿಜವಾಗ್ಲೂ ಭೂಮಿಕಾ, ನಿನ್ನಂಥ ಮಗಳು ಸಿಗೋಕೆ ಏಳೇ ಜನ್ಮದ ಪುಣ್ಯ ಮಾಡಿದ್ದೀನಮ್ಮ ನಾನು. ಇಷ್ಟು ವಯಸ್ಸಿಗೆ ಎಷ್ಟೆಲ್ಲ ಅರ್ಥ ಮಾಡ್ಕೊತೀಯ ನೀನು ಈ ಅಮ್ಮನ ಸಂಕಟ ನೋವನ್ನೆಲ್ಲ. ಇಲ್ಲಮ್ಮ ಭೂಮಿಕಾ, ನಿನ್ನ ತಾಯಿಯಾಗಿ ನಾನು ನಿನಗೆ ಇದೊಂದಾದರೂ ಮಾಡಲೇಬೇಕಮ್ಮ. ನೀನು ಚೆನ್ನಾಗಿ ಓದಬೇಕು ಅನ್ನೋ ಆಸೆ ಇದೆ ಅಲ್ವಾ, ನಾನು ಓದಿಸ್ತೀನಮ್ಮ. ನೀನು ಎಲ್ಲಿ ತನಕ ಓದಬೇಕು ಅಂತಿದ್ಯೋ ಅಷ್ಟು ಓದು. ನಾನು ಏನಾದರೂ ಮಾಡಿ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾನು ಓದಿಸ್ತೀನಮ್ಮ ನಿನಗೆ. ತಲೆ ಕೆಡಿಸ್ಕೋಬೇಡ ಭೂಮಿಕಾ, ಚೆನ್ನಾಗಿ ಓದ್ಕೋ, ಅಷ್ಟೇ ಸಾಕು. ಹೋಗಮ್ಮ ಭೂಮಿಕಾ, ಹೋಗು, ಫ್ರೆಂಡ್ ಜೊತೆಗೆ ಆಟ ಆಡ್ಕೋ ಹೋಗು ಭೂಮಿಕಾ, ಆಮೇಲೆ ಬರುವಂತೆ ಹೋಗು. ಇಲ್ಲೇ ಇದ್ದರೆ ನೀನು ಇನ್ನೂ ತುಂಬ ಬೇಜಾರಾಗ್ತೀಯ ಭೂಮಿಕಾ, ಹೋಗು.
ಇಲ್ಲ ಅಮ್ಮ, ನಾನೆಲ್ಲೂ ಹೋಗಲ್ಲ, ನಾನು ಆಟ ಆಡೋಕ್ಕೆಲ್ಲ ಹೋಗಲ್ಲ ಅಮ್ಮ. ನಿನ್ನ ಜೊತೆಗೆ ಇದ್ದು ನಿನಗೆಲ್ಲ ಕೆಲಸ ಮಾಡ್ಕೊಡ್ತೀನಮ್ಮ, ನಾನೆಲ್ಲೂ ಹೋಗಲ್ಲ.
ಬೇಡ ಮಗಳೇ, ಹೋಗು, ಆಟ ಆಡ್ಕೋ ಹೋಗು. ನಾನು ಆಮೇಲೆ ಕರಿತೀನಿ ಕೆಲಸ ಬೇಕಾದರೆ, ಹೋಗು ಮಗಳೇ.